ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನಮಾನಸಕ್ಕೆ ಹತ್ತಿರವಾದ Janadhwani ಯ ಎಲ್ಲ ಕೇಳುಗ ವರ್ಗಕ್ಕೆ ಹೃದಯ ತುಂಬಿದ ನಮಸ್ಕಾರಗಳು. ಹನ್ನೆರಡನೇ ಶತಮಾನದ ಶಿವಶರಣರು ತಮ್ಮ ಅನುಭವದಿಂದ ನುಡಿದು ಭಗವಂತನಿಗೆ ಅರ್ಪಿಸಿದ ನುಡಿ ನೈವೇದ್ಯವೇ ವಚನಗಳು. ಅಂತಹ ನುಡಿ ಸಂಪತ್ತನ್ನು ಜಾತಿ, ವರ್ಗ, ವರ್ಣ ಭೇದವಿಲ್ಲದೆ ಪ್ರತಿಯೊಬ್ಬರ ಮನ ಮನಂಗಳಿಗೆ ಮುಟ್ಟಿಸಬೇಕೆಂಬುದೇ Janadhwani ಯ ಕಳಕಳಿ. ಇದರ ಫಲವೇ Vachana vaibhava ಕಾರ್ಯಕ್ರಮ. ತಾವುಗಳೆಲ್ಲ Vachana vaibhava ಕಾರ್ಯಕ್ರಮವನ್ನು ಆಲಿಸಿ ಆಲಿಸುವುದಕ್ಕೆ ಪ್ರೋತ್ಸಾಹ ನೀಡುತ್ತಿರುವುದಕ್ಕೆ ಮನಃಪೂರ್ವಕ ನಮಸ್ಕಾರಗಳು. ಕಳೆದ ಇಪ್ಪತ್ತನೇ ನುಡಿ ಸಂಚಿಕೆಯಲ್ಲಿ ಸಜ್ಜನ ಸಂಘ ಎನ್ನುವ ವಿಷಯದ ಬಗ್ಗೆ ವಚನ ಸಾಹಿತ್ಯ ಏನು ಹೇಳುತ್ತದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸಿದೆವು. ಇಂದಿನ ಇಪ್ಪತ್ತ ಒಂದನೇ ನುಡಿ ಸಂಚಿಕೆಯಲ್ಲಿ ವಚನ ಸಾಹಿತ್ಯ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸಕ್ಕೆ ಎಷ್ಟು ಪ್ರಮುಖವಾಗಿದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸೋಣ. ಹದಿನೈದನೇ ಶತಮಾನವನ್ನು ವಚನ ಗೋಧೂಳಿ ಸಮಯವೆಂದು ಕರೆಯುತ್ತಾರೆ. ವಿಜಯನಗರದ ಅರಸ ಪ್ರೌಢದೇವರಾಯ ವಚನ ಸಾಹಿತ್ಯದ ಸಂಗ್ರಹಕ್ಕಾಗಿ ನೂರ ಎಂಟು ಜನ ವಿರಕ್ತ ಜಂಗಮರ ಕೂಟವನ್ನೇ ರಚಿಸಿದ್ದನು. ಆ ಸಂದರ್ಭದಲ್ಲಿ ಶ್ರೇಷ್ಠ ಕೃತಿಗಳಾದಂತಹ ಶೂನ್ಯ ಸಂಪಾದನೆ, ಲಿಂಗಲೀಲಾ ವಿಲಾಸಚರಿತ ಹೀಗೆ ಅನೇಕ ಉತ್ಕೃಷ್ಟ ಕೃತಿಗಳು ಪ್ರಕಟವಾದವು. ಆದರೆ ಅಂದು ವಚನ ಸಾಹಿತ್ಯ ಜನಸಾಮಾನ್ಯರಿಗೆ ಮುಟ್ಟಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಮಠಮಾನ್ಯಗಳಲ್ಲಿ ಪೂಜಿಸಲ್ಪಡುವ ಓಲೆ ಗ್ರಂಥಗಳೆಂದು ಜನ ಭಾವಿಸಿದ್ದರು. ವಚನ ಕೃತಿಗಳು ಧರ್ಮಗ್ರಂಥಗಳೆಂದು ಜನಸಾಮಾನ್ಯರು ಓದಲು ಸಾಧ್ಯವಿಲ್ಲವೆಂದು ತಿಳಿದಿದ್ದರು.
ಹನ್ನೆರಡನೇ ಶತಮಾನದ ಶರಣರು ಮತ್ತು ಅವರ ವಚನಗಳ ಅಧ್ಯಯನದ ತೀವ್ರತೆಯು ಹೆಚ್ಚಾದದ್ದು ಇಪ್ಪತ್ತನೇ ಶತಮಾನದಲ್ಲಿ. ಯಾವಾಗ ವಚನ ಪಿತಾಮಹರೆಂದೇ ಖ್ಯಾತರಾದ ಪಗು ಹಳಕಟ್ಟಿಯವರು, ಎಂ ಆರ್ ಶ್ರೀನಿವಾಸಮೂರ್ತಿಯವರು, ಸಂಶಿ ಬುಸನೂರ್ ಮಠರವರು, ಶ್ರೀ ಶ್ರೀ ಬಸವನಾಳರವರು, ಎಲ್ ಬಸವರಾಜರವರು, ಆರ್ ಸಿ ಹಿರೇಮಠರವರು, ಎಂ ಎಂ ಕಲ್ಬುರ್ಗಿರವರು, ಹೀಗೆ ಅನೇಕ ವಿದ್ವಾಂಸರು ವಚನ ವಾರಾಶಿಯನ್ನು ಸರ್ವರು ಓದಲು ಅನುಕೂಲವಾಗುವಂತೆ ಸಂಕಲಿಸಿ, ವಿಶ್ಲೇಷಿಸಿ, ಪರಿಷ್ಕರಿಸಿ ಸಂಪಾದಿಸಿಕೊಟ್ಟರು. ಇವುಗಳು ಎಲ್ಲ ಸ್ತರದ ಜನರಿಗೆ ಮುಟ್ಟಬೇಕು ಎನ್ನುವ ದೃಷ್ಟಿಯಿಂದ ಅನೇಕ ಮಠಗಳು, ಸಮಾಜ ಸೇವಕರು ಕೃತಿಗಳನ್ನು ಮುದ್ರಿಸಿ ಪ್ರಕಟಪಡಿಸುವ ಮೂಲಕ ತಮ್ಮ ವಚನ ಸೇವೆಯನ್ನು ಸಲ್ಲಿಸಿದರು. ಯಾವಾಗ ಜನ ಸಾಮಾನ್ಯರಿಗೂ ವಚನ ಸಾಹಿತ್ಯ ಮುಟ್ಟುವಂತೆ ಮಾಡಿದರೋ ಆಗ ಜನಸಾಮಾನ್ಯರು ಕೂಡ ವಚನಗಳ ಅಧ್ಯಯನವನ್ನು ಮಾಡಲು ಪ್ರಾರಂಭಿಸಿದರು. ವಚನಾಧ್ಯಯನದಿಂದ ತಮ್ಮ ವ್ಯಕ್ತಿತ್ವ ವಿಕಾಸವಾಗುತ್ತದೆ ಎನ್ನುವುದನ್ನು ಅರಿತರು. ವಿದ್ವಾಂಸರೇ ಅಲ್ಲದೆ ಸಾಮಾನ್ಯರು ಕೂಡ ವಚನಗಳನ್ನು ವಿವಿಧ ದೃಷ್ಟಿಕೋನಗಳಿಂದ ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ವಚನ ಚಳುವಳಿಯೇ ಆಯಿತು. ವಚನಗಳು ಶೋಷಿತರ ಧ್ವನಿಯಾಯಿತು. ವಿಜ್ಞಾನಿಗಳು ಕೂಡ ವಚನದಲ್ಲಿನ ಅನೇಕ ಅಂಶಗಳನ್ನು ತಮ್ಮ ವೈಜ್ಞಾನಿಕ ಸಂಶೋಧನೆಗೆ ಬಳಸಿಕೊಂಡರು. ವಚನಾಧ್ಯಯನ ಸಮಾಜದ ಸಂಸ್ಕೃತಿ, ಸಂಸ್ಕಾರ, ಆಚರಣೆಗಳನ್ನೇ ಬದಲಾವಣೆ ಮಾಡಿದವು. ಮನುಕುಲದ ಒಳಿತಿಗಾಗಿ, ಜನತೆಯ ಏಳಿಗೆಗಾಗಿ, ಮಾನವೀಯತೆಯ ಉಳಿವಿಗಾಗಿ, ಸಮಾನತೆಯ ಬಾಳಿಗಾಗಿ ವಚನ ಸಾಹಿತ್ಯದಲ್ಲಿ ಪರಮಸೂತ್ರವಿದೆ ಎನ್ನುವುದನ್ನು ಅರಿತರು. ವಚನಕಾರರು ನಮ್ಮೆದುರಿಗೀಗ ಇಲ್ಲ. ಆದರೆ ಅವರು ಎದುರಿಸಿದಂತಹ ಅನೇಕ ಸಮಸ್ಯೆಗಳು, ಅನುಭವಿಸಿದಂತಹ ನೋವುಗಳು, ಶೋಧಿಸಿದ ಸತ್ಯಗಳು, ಭಗವಂತನ ಸನ್ನಿಧಿಯಲ್ಲಿ ಅನುಭವಿಸಿದ ಆನಂದ, ಇವುಗಳೆಲ್ಲ ವಚನ ಸಾಹಿತ್ಯದಲ್ಲಿ ಅಡಕವಾಗಿರುವುದನ್ನು ಜನಸಾಮಾನ್ಯರು ಕಂಡುಕೊಂಡರು. ಶರಣರು ಇಹವನ್ನು ತ್ಯಜಿಸದೆ ಪರವನ್ನು ತೊರೆಯದೆ ಇಹದ ಮೂಲಕ ಪರವನ್ನು ಕಂಡುಕೊಂಡರು. ನರನನ್ನು ಕಡೆಗಣಿಸದೆ ಹರನನ್ನು ವೈಭವೀಕರಿಸದೆ ನರನ ಮೂಲಕ ಹರನನ್ನು ಕಂಡುಕೊಂಡರು. ಹೀಗೆ ನರ ಹರನಾಗುವ, ಜೀವ ದೇವನಾಗುವ, ವ್ಯಕ್ತಿ ಶಕ್ತಿಯಾಗುವ, ಇಹ ಪರವಾಗುವ, ಸಂಸಾರ ಸಾಯುಜ್ಯವಾಗುವಂತಹ ವಿಚಾರಗಳನ್ನು ವಚನಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಇಂತಹ ಅನೇಕ ವಿಚಾರಗಳು ಜನಸಾಮಾನ್ಯರ ಜೀವನದಲ್ಲಿ ಅನೇಕ ಮಾರ್ಪಾಡುಗಳನ್ನು ಮಾಡಿದವು. ಶಾಂತಿ, ಸಮಾಧಾನ, ನೆಮ್ಮದಿ, ತೃಪ್ತಿಯನ್ನು ಗಳಿಸುವ ಮಾರ್ಗವನ್ನು ತಿಳಿಸಿಕೊಟ್ಟವು. ಹೀಗೆ ವಚನ ಸಾಹಿತ್ಯ ವ್ಯಕ್ತಿಯಲ್ಲಿನ ವ್ಯಕ್ತಿತ್ವವನ್ನು ಹೆಚ್ಚಿಸುವಲ್ಲಿ ಪ್ರಮುಖವಾದಂತಹ ಪಾತ್ರಗಳನ್ನು ವಹಿಸಿದವು. ವ್ಯಕ್ತಿಯ ವ್ಯಕ್ತಿತ್ವಕ್ಕೂ ಸಮಾಜದ ವ್ಯಕ್ತಿತ್ವಕ್ಕೂ ಸಂಬಂಧವಿದೆ. ವ್ಯಕ್ತಿ ಶಕ್ತಿಯಾಗಿ ಬೆಳೆದಾಗಲೇ ಸದೃಢ ಸಮಾಜ ನಿರ್ಮಾಣವಾಗಲು ಸಾಧ್ಯವಾಗುತ್ತದೆ. ವಚನಕಾರರು ಮಾನವೀಯ ಮೌಲ್ಯಗಳಿಗೆ ಅತ್ಯಂತ ಹೆಚ್ಚಿನ ಮಹತ್ವದ ಸ್ಥಾನವನ್ನು ನೀಡಿದ್ದರು. ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮನುಷ್ಯನ ವ್ಯಕ್ತಿತ್ವಕ್ಕೊಂದು ಬೆಲೆ ಬರುತ್ತದೆ. ವ್ಯಕ್ತಿ ಮೌಲ್ಯಗಳನ್ನು ಸ್ವಯಂ ಅಳವಡಿಸಿಕೊಂಡು ಆಚರಣೆಗೆ ತಂದಾಗ ವ್ಯಕ್ತಿಯ ವ್ಯಕ್ತಿತ್ವ ಎತ್ತರದ ಸ್ಥಿತಿಗೆ ಸಾಗುತ್ತದೆ. ವಿನಯ, ಸ್ವಾಭಿಮಾನ, ಸಹನೆ, ತಾಳ್ಮೆ, ಪ್ರೀತಿ, ತ್ಯಾಗದಂತಹ ಮೌಲ್ಯಗಳನ್ನು ಬೇರೆಯವರ ಸಹಾಯವಿಲ್ಲದೆ ಅಳವಡಿಸಿಕೊಂಡು ಆಚರಣೆಗೆ ತರಬಹುದು. ಕಾಯಕ, ದಾಸೋಹ, ಸಮಾನತೆ, ಜಾತ್ಯತೀತದ ಮನೋಭಾವ ಇಂತಹ ಸಾಮಾಜಿಕ ಮೌಲ್ಯಗಳನ್ನು ಆಚರಿಸಲು ಸಮುದಾಯದ ಸಹಕಾರದೊಡನೆ ಅಳವಡಿಸಿಕೊಳ್ಳಬೇಕಾಗುತ್ತದೆ. ವಿನಯವೆಂಬುದು ಮಹತ್ವದ ಮೌಲ್ಯವೆಂದು ಸಾರಿದ ಶರಣರು ಗುಲಾಮಗಿರಿಗೆ ತಳ್ಳುವ ಅತಿಯಾದ ವಿಧೇಯತೆಯನ್ನು ನಿರಾಕರಿಸಿದರು. ಸದುವಿನಯವೇ ಸದಾಶಿವನ ಒಲುಮೆಯ ಎಂದು ಹೇಳಿದರು. ಮಾತು ವಿನಯದಿಂದ ಕೂಡಿ ಲಿಂಗ ಮೆಚ್ಚುವಂತಿರಬೇಕು ಎಂದು ಸಾರಿದರು. ವಿನಯವೆಂಬ ಮೌಲ್ಯ ವ್ಯಕ್ತಿಯ ಜೀವನದಲ್ಲಿ ಆಚರಣೆಗೊಂಡಾಗ ದ್ವೇಷ, ಅಸೂಯೆ, ಸೇಡು, ಜಗಳ ಇವು ಹತ್ತಿರಕ್ಕೆ ಸುಳಿಯಲು ಸಾಧ್ಯವಿರುವುದಿಲ್ಲ. ವಿನಯವೆಂಬುದು ಹೇಡಿತನದ ಲಕ್ಷಣವಲ್ಲ, ಅದು ಶೂರನ ಲಕ್ಷಣವೆನ್ನುತ್ತಾರೆ ಶರಣರು. ಎನಗಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಎಂದು ಹೇಳುವ ಮೂಲಕ ಬಸವಣ್ಣನವರು ವಿನಯವಂತಿಕೆಯನ್ನು ಮೆರೆದಿರುವುದನ್ನು ನಾವು ಕಾಣಬಹುದಾಗಿದೆ. ವ್ಯಕ್ತಿಯ ಅಹಂಕಾರ ಒಳೆಯದೆ ವಿನಯ ಅಳವಡದು ಎನ್ನುತ್ತಾರೆ ಶರಣರು. ಶರಣರು ಸ್ವಾಭಿಮಾನದಂತಹ ಮೌಲ್ಯಕ್ಕೂ ಅತ್ಯಂತ ಹೆಚ್ಚಿನ ಒತ್ತು ನೀಡಿದ್ದರು. ಸ್ವಾಭಿಮಾನವಿರದ ಬದುಕು ವ್ಯರ್ಥವೆಂದು ಶರಣರು ಸಾರಿದ್ದಾರೆ. ಏನೇ ಕಷ್ಟ ಬಂದರೂ ಇನ್ನೊಬ್ಬರೆದುರು ದಯನೀಯವಾಗಿ ಕೈ ಚಾಚುವುದು, ಆತ್ಮ ಗೌರವವನ್ನು ಕಳೆದುಕೊಳ್ಳುವುದು, ಭ್ರಷ್ಟನಾಗುವುದು, ಪರಾವಲಂಬಿಯಾಗುವುದು ಸರಿಯಿಲ್ಲವೆಂದು ಶರಣರು ಹೇಳಿದರು. ಬಸವಣ್ಣನವರು ಒಂದೆಡೆ ಹೇಳುತ್ತಾರೆ, ಜೋಳವಾಳಿಯವನಲ್ಲ ವೇಳೆವಾಳಿಯವ ನಾನಯ್ಯ, ಹಾಳುಗೆಟ್ಟು ಓಡುವ ಆಳು ನಾನಲ್ಲವಯ್ಯ, ಕೇಳು ಕೂಡಲ ಸಂಗಮದೇವ, ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ ಎಂದರು. ಜೋಳವಾಳಿ ಎಂದರೆ ಕೂಲಿಗಾಗಿ ದುಡಿಯುವವ, ವೇಳವಾಳಿ ಎಂದರೆ ಪ್ರತಿಫಲ ಅಪೇಕ್ಷೆ ಇಲ್ಲದೆ ದುಡಿಯುವವ ಎಂದರ್ಥ ಬಂದು.
ಬಸವಣ್ಣನವರು ಹೇಳುತ್ತಾರೆ, ನಾನು ಹೊಟ್ಟೆಯ ಪಾಡಿಗಾಗಿ ಬದುಕಿ ಆಳು ಆಳುವಂತಹ ಆಳು ನಾನಲ್ಲ. ಮರಣಕ್ಕೆ ಹೆದರಿ ಸ್ವಾಭಿಮಾನ ಬಿಟ್ಟು ಹಾಳು ಬುದ್ಧಿಗೆ ಬೀಳುವವ ನಾನಲ್ಲ. ನಾನು ಮರಣವನ್ನೇ ಮಹಾನವಮಿ ಎಂದು ಹಬ್ಬದಂತೆ ಆಚರಿಸುವವ ಎಂದು ಹೇಳುತ್ತಾರೆ. ಹೀಗೆ ಹೇಳುವ ಮೂಲಕ ಸ್ವಾಭಿಮಾನವೆಂಬ ಮೌಲ್ಯಕ್ಕೆ ಅತ್ಯಂತ ಹೆಚ್ಚಿನ ಬೆಲೆ ನೀಡಿರುವುದನ್ನು ನಾವು ಕಾಣಬಹುದು. ಒಂದೆಡೆ ಬಸವಣ್ಣನವರು, ಆರು ಮುನಿದು ನಮ್ಮನ್ನೇನು ಮಾಡುವರು, ಊರು ಮುನಿದು ನಮ್ಮನ್ನು ಎಂತು ಮಾಡುವರು, ನಮ್ಮ ಕುನ್ನಿಗೆ ಕೂಸ ಕೊಡಬೇಡ, ನಮ್ಮ ಸೊಣಗಂಗೆ ತಳಿಗೆಯಲ್ಲಿಕ್ಕಬೇಡ, ಆನೆಯ ಮೇಲೆ ಓಹನ ಶ್ವಾನ ಕಚ್ಚಬಲ್ಲುದೇ, ನಮಗೆ ನಮ್ಮ ಕೂಡ ಸಂಗಯನ್ ಉಳ್ಳನ್ನಕ್ಕರ, ನಮ್ಮ ಕೂಡಲ ಸಂಗಯನ್ ಉಳ್ಳನ್ನಕ್ಕರ ಎನ್ನುವ ಮಾತನ್ನು ಹೇಳುವ ಮೂಲಕ ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ಸ್ವಾಭಿಮಾನ ಎಂತಹದ್ದಾಗಿತ್ತು ಎನ್ನುವುದನ್ನು ಹೇಳುತ್ತಾರೆ. ಅವರು ಹೇಳುತ್ತಾರೆ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದಾಗ, ನಮ್ಮ ಉದಾತ್ತ ಚಿಂತನೆಗಳು ಸಾಕಾರಗೊಳ್ಳಲು ಅಡೆತಡೆಗಳು ಉಂಟಾದಾಗ ಅವರು ಯಾರೇ ಆದರೂ ಕೂಡ ನಾವು ಹೆದರುವುದಿಲ್ಲ ಎನ್ನುತ್ತಾರೆ. ಊರೇ ಮುನಿದು ಬಂದರೂ ಕೂಡ ನಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲವ ಎನ್ನುವಂತಹ ಆತ್ಮವಿಶ್ವಾಸ ನುಡಿಗಳನ್ನು ನುಡಿದಿದ್ದಾರೆ. ನಮ್ಮ ಗಂಡಿಗೆ ಹೆಣ್ಣು ಕೊಡುವುದು ಬೇಡ ಎನ್ನುತ್ತಾರೆ. ನಮ್ಮ ನಾಯಿಗೂ ಕೂಡ ಅನ್ನವನ್ನೇ ಕೊಡುವುದು ಬೇಡ ಎನ್ನುತ್ತಾರೆ. ಆನೆಯ ಮೇಲೆ ಓಹನ ಅಂದರೆ ಉನ್ನತ ಮೌಲ್ಯಗಳ ಮೇಲೆ ಸಾಗುವವರನ್ನ ಹೀನ ಜನ ಏನು ಮಾಡಲು ಸಾಧ್ಯವಿಲ್ಲ ಎನ್ನುತ್ತಾರೆ. ನಮಗೆ ನಮ್ಮ ಪರಮಾತ್ಮನೇ ನಮ್ಮೊಡನಿರುತ್ತಾನೆ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಬಸವಣ್ಣನವರು ಸ್ವಾಭಿಮಾನದ ಬಾಳು ನಿಜವಾದ ಬಾಳು, ಧೀರತ್ವದ ಜೀವನ ಎನ್ನುತ್ತಾರೆ. ಹಾಗಾಗಿಯೇ ಬಸವಣ್ಣನವರನ್ನು ಕ್ರಾಂತಿಕಾರಿ ಬಸವಣ್ಣ ಎಂದು ಕರೆಯಲಾಗಿದೆ. ಬಿಜ್ಜಳ ಮಹಾರಾಜನನ್ನೇ ಎದುರು ಹಾಕಿಕೊಂಡದ್ದನ್ನು ಕಲ್ಯಾಣದ ಕ್ರಾಂತಿಯಲ್ಲಿ ನಾವು ಕಾಣಬಹುದಾಗಿದೆ. ಮನುಷ್ಯನ ವ್ಯಕ್ತಿತ್ವ ವಿಕಾಸದಲ್ಲಿ ಆತ್ಮವಿಶ್ಲೇಷಣೆಯ ಪಾತ್ರ ಬಹಳ ಹಿರಿದಾದದ್ದು. ಯಾವ ವ್ಯಕ್ತಿ ತನ್ನ ಆತ್ಮಶೋಧನೆ ಮಾಡಿಕೊಂಡು ಸರಿಯಾದ ಮೌಲ್ಯಯುತವಾದಂತಹ ಗುಣಗಳನ್ನು ನನ್ನಲ್ಲಿದೆಯೇ ಎಂದು ಅರಿತು ಅಳವಡಿಸಿಕೊಳ್ಳಲು ಮುಂದಾಗುತ್ತಾನೋ ಅಂತಹ ವ್ಯಕ್ತಿಯ ಆಂತರಂಗಿಕ ವ್ಯಕ್ತಿತ್ವ ವಿಕಾಸಗೊಳ್ಳುತ್ತದೆ. ಎಲ್ಲಿ ಆತ್ಮವಿಮರ್ಶೆ ಇರುವುದಿಲ್ಲವೋ ಅಲ್ಲಿ ವ್ಯಕ್ತಿ ತನಗನ್ನಿಸಿದ ಹಾಗೆ ನಡೆಯುತ್ತಾನೆ. ಅಲ್ಲಿ ಮೌಲ್ಯಗಳಿಗೆ ಬೆಲೆ ಇರುವುದಿಲ್ಲ. ಬೇರೆಯವರನ್ನು ತಿಳಿದುಕೊಳ್ಳುವುದು ಸುಲಭ, ಆದರೆ ತನ್ನನ್ನು ತಾನು ತಿಳಿದುಕೊಳ್ಳುವುದು ಬಹಳ ಕಷ್ಟ. ಅದಕ್ಕೆ ಅನುಭಾವಿಗಳು ಹೇಳುತ್ತಾರೆ, ತನ್ನ ತಾನರಿತ ಮೇಲೆ ಇನ್ನೇನಿನ್ನೇನು ಎಂದು ಬಿಡುತ್ತಾರೆ. ಹೌದು, ಬಸವಣ್ಣನವರು ತಮ್ಮ ವಚನಗಳಲ್ಲಿ ಆತ್ಮಶೋಧನೆಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಅವರು ಒಂದು ಹೇಳುತ್ತಾರೆ, ಎನ್ನ ಚಿತ್ತವು ಹತ್ತಿಯ ಹಣ್ಣಿನಂತೆ ನೋಡಯ್ಯ, ವಿಚಾರಿಸಿದಡೆ ಏನೂ ಹುರುಳಿಲ್ಲವಯ್ಯ, ಪ್ರಪಂಚಿನ ಡಬ್ಬಿನಲ್ಲಿ ಎನ್ನನ್ನೊಂದು ರೂಪ ಮಾಡಿ ನೀವಿರಿಸಿದಿರಿ, ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಬಸವಣ್ಣನವರು ಆತ್ಮಶೋಧನೆ ಹೇಗಿದೆ ಅವರು ಹೇಳಿಕೊಳ್ಳುತ್ತಾರೆ. ಎನ್ನ ಮನಸ್ಸು ಹತ್ತಿಯ ಹಣ್ಣಿನಂತೆ ಹೊರಗೆ ಚೆನ್ನಾಗಿ ಆಕರ್ಷಕವಾಗಿ ಕಾಣಿಸುತ್ತದೆ, ಆದರೆ ಒಳಗೆಲ್ಲ ಹೇಗೆ ಹುಳು ತುಂಬಿರುತ್ತದೆಯೋ ಹಾಗೆ ನನ್ನ ಮನಸ್ಸು ಚಂಚಲತೆಯಿಂದ ಕೂಡಿದೆ ಎನ್ನುತ್ತಾರೆ. ದೌರ್ಬಲ್ಯವೆಂಬ ಹುಳುಗಳು ತುಂಬಿದೆ, ಮೇಲೆ ಮಾತ್ರ ಆದರ್ಶಗಳನ್ನು ಹೇಳುತ್ತಿದ್ದೇನೆ ಎಂದು ಹೇಳಿಬಿಡುತ್ತಾರೆ. ಇಂತಹ ಒಳ ಹೊರಹು ಒಂದಾಗದ ಜೀವನದಿಂದ ಹೊರತಂದು ನನ್ನನ್ನು ಕಾಪಾಡು ಎಂದು ಬೇಡಿಕೊಳ್ಳುತ್ತಾರೆ. ಇದು ಬಸವಣ್ಣನವರು ತನ್ನನ್ನ ತಾನು ಆ ಆತ್ಮವಿಮರ್ಶೆ ಮಾಡಿಕೊಳ್ಳುವುದರ ಜೊತೆಗೆ ಬೇರೆಯವರನ್ನು ಕೂಡ ವಿಮರ್ಶಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಮತ್ತೊಂದೆಡೆ ಹೇಳುತ್ತಾರೆ, ಎಳ್ಳಿಲ್ಲದ ಗಾಣವನ್ನಾಡಿದ ಎತ್ತಿನಂತ ಎತ್ತೆನ್ನ ಭಕ್ತಿ, ಉಪ್ಪು ಅಪ್ಪುವಿನಲ್ಲಿ ಅದ್ದಿ ಮೆಲಿದಂತ ಎತ್ತೆನ್ನ ಭಕ್ತಿ, ಕೂಡಲ ಸಂಗಮದೇವ ಆನು ಮಾಡಿದೆನೆಂಬ ಕಿಚ್ಚು ಎನಗೆ ಸಾಲದೆ ಅಯ್ಯ ಎಂದು ಬಿಡುತ್ತಾರೆ. ಬಸವಣ್ಣರು ಹೇಳುತ್ತಾರೆ, ಎಲ್ಲಿವರೆಗೆ ನಾನು ಮಾಡಿದೆ, ನಾನು ನೀಡಿದೆ ಎನ್ನುವಂತಹ ಅಹಂಕಾರವೆಂಬ ಕಿಚ್ಚು ನನ್ನೊಳಗಿರುತ್ತದೋ ಅಲ್ಲಿಯವರೆಗೂ ನಾನು ಮಾಡುವಂತಹ ಭಕ್ತಿಯೆಲ್ಲವೂ ವ್ಯರ್ಥವೆನ್ನುತ್ತಾರೆ. ಎಳ್ಳೇ ಇಲ್ಲದ ಗಾಣ ಸುತ್ತಿದಂತೆ, ಉಪ್ಪನ್ನು ನೀರಿನಲ್ಲಿ ಹಾಕಿ ಕುಡಿದಂತೆ ಎಂದು ಅಹಂಕಾರವನ್ನು ತ್ಯಜಿಸಿ ಸಮರ್ಪಣಾ ಭಾವದಿಂದ ನನ್ನದು ಎನ್ನುವುದು ಏನೂ ಇಲ್ಲ, ಎಲ್ಲವೂ ಭಗವಂತನ ಪ್ರಸಾದ ಎನ್ನುವ ಭಾವದಿಂದ ಭಕ್ತಿಯನ್ನು ಸಲ್ಲಿಸಬೇಕು ಎನ್ನುತ್ತಾರೆ. ಹೀಗೆ ಅಣ್ಣ ಬಸವಣ್ಣನವರು ತಮ್ಮನ್ನು ತಾವು ಆತ್ಮವಿಮರ್ಶೆ ಮಾಡಿಕೊಳ್ಳುವಂತಹ ಮೂಲಕ ತಮ್ಮಲ್ಲಿನ ಅವಗುಣಗಳನ್ನು ಸರಿಪಡಿಸಿಕೊಳ್ಳುವ ವಿಷಯವನ್ನು ತಿಳಿಸಿದ್ದಾರೆ. ಇದು ವ್ಯಕ್ತಿತ್ವ ವಿಕಾಸಕ್ಕೆ ಬಹಳ ಮುಖ್ಯ. ಆಗ ಮಾತ್ರ ಒಳಗಿನ ದುರ್ಗುಣಗಳು ಅಳಿದು ಸಗುಣಗಳು ಮನೆ ಮಾಡಲು ಸಾಧ್ಯ. ನಾವು ವಿಮರ್ಶೆಯನ್ನೇ ಮಾಡಿಕೊಳ್ಳದೆ ಸಮಾಜದ ವಿಮರ್ಶೆಯನ್ನು ಮಾಡುವುದು ಎಷ್ಟು ಸರಿ ಎಂದು ಶರಣರು ಪ್ರಶ್ನಿಸುತ್ತಾರೆ. ಹಾಗಾಗಿ ಇಂದಿನ ಪ್ರಸ್ತುತ ಸಮಾಜದಲ್ಲಿನ ಮನುಷ್ಯರಲ್ಲಿ ಆತ್ಮವಿಮರ್ಶೆ ಮಾಡಿಕೊಳ್ಳುವಂತಹ ಪ್ರವೃತ್ತಿ ಬೆಳೆಯಬೇಕಾಗಿದೆ. ಹಡಪದ ಅಪ್ಪಣ್ಣನವರ ಪುಣ್ಯಸ್ತ್ರೀಯಾದಂತಹ ಲಿಂಗನಮ್ಮರವರು ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ: ತನ್ನ ತಾನರಿಯದೆ ಅನ್ಯರಿಗೆ ಬೋಧೆಯ ಹೇಳುವ ಅಣ್ಣಗಳಿರ, ನೀವು ಕೇಳಿರೋ, ಅವರ ಬಾಳುವೆ ಎಂತೆಂದೆಡೆ ಕುರುಡ ಕನ್ನಡಿಯ ಹಿಡಿದಂತೆ, ತನ್ನ ಒಳಗೆ ಮೆರೆದು ಇದಿರಂಗೆ ಬೋಧೆಯ ಹೇಳಿ ಉದರವ ಹೊರೆವ ಚತುರರೆಲ್ಲರೂ ಹಿರಿಯರೇ ಅಲ್ಲಲ್ಲ, ಇದ ಮೆಚ್ಚುವರೇ ನಮ್ಮ ಶರಣರು ಎಂದು ಪ್ರಶ್ನಿಸುತ್ತಾರೆ. ಹೀಗೆ ಹೇಳುವ ಮೂಲಕ ಉಪದೇಶ ಮಾಡುವವರು ಮೊದಲು ತಮ್ಮನ್ನು ತಾವು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕು ಎನ್ನುತ್ತಾರೆ. ಆ ಉಪದೇಶದ ಮಾತುಗಳು ನನ್ನಲ್ಲಿ ಆಚರಣೆಯಲ್ಲಿದೆಯೇ ಎಂದು ಪ್ರಶ್ನಿಸಿಕೊಳ್ಳಬೇಕು ಎಂದು ಕೇಳುತ್ತಾರೆ. ಇಲ್ಲವಾದಲ್ಲಿ ಕುರುಡ ಕನ್ನಡಿಯನ್ನು ಹಿಡಿದು ಮುಖವನ್ನು ನೋಡಲು ಹೊರಟಂತೆ ಎಂದು ಬಿಡುತ್ತಾರೆ. ಹೌದು, ಅನೇಕರು ತಮ್ಮ ಹೊಟ್ಟೆಯನ್ನು ತುಂಬಿಕೊಳ್ಳುವುದಕ್ಕಾಗಿ ಮಾತಿನಲ್ಲಿ ಜಾಣತನವನ್ನು ತೋರಲು ಹೊರಟಿದ್ದಾರೆ. ಅಂಥವರು ಹಿರಿಯರಾಗಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸುತ್ತಾರೆ ಅಕ್ಕ. ಇದನ್ನು ನಮ್ಮ ಶರಣರು ಮೆಚ್ಚುವುದಿಲ್ಲ ಎನ್ನುತ್ತಾರೆ. ಹೀಗೆ ಆತ್ಮ ಅವಲೋಕನವಿಲ್ಲದ ಬಾಳುವ ಬಾಳು ಅದು ವ್ಯರ್ಥವಾದ ಬಾಳು ಎಂದು ಹೇಳುತ್ತಾರೆ. ಮೌಢ್ಯತೆ, ಕಂದಾಚಾರ, ಮೂಢನಂಬಿಕೆ ಇವು ಕೂಡ ಮನುಷ್ಯನ ವ್ಯಕ್ತಿತ್ವ ವಿಕಾಸವಾಗಲು ತಡೆಯೊಡ್ಡುತ್ತವೆ. ಹಾಗಾಗಿ ಅವುಗಳಿಂದ ದೂರವಿರಬೇಕು. ಮೌಢ್ಯತೆ ಅದು ಧಾರ್ಮಿಕ ಕ್ಷೇತ್ರದಲ್ಲಿರಬಹುದು, ಸಾಮಾಜಿಕ ಕ್ಷೇತ್ರದಲ್ಲಿರಬಹುದು. ಅವುಗಳನ್ನು ಗುರುತಿಸಿ ಅವುಗಳನ್ನು ವಿಚಾರತೆಗೆ ಒಳಪಡಿಸಿದಾಗ ವ್ಯಕ್ತಿಯ ವೈಚಾರಿಕ ಚಿಂತನೆ ಸಹಜವಾಗಿ ಬೆಳೆಯುತ್ತದೆ. ಆಗ ವ್ಯಕ್ತಿಯ ವ್ಯಕ್ತಿತ್ವ ತನಗೆ ತಾನೇ ವಿಕಾಸಗೊಳ್ಳುತ್ತದೆ. ಶರಣರು ಮೂಢನಂಬಿಕೆ, ಕಂದಾಚಾರ, ಮೌಢ್ಯತೆ ಇವುಗಳ ವಿರುದ್ಧ ಹೋರಾಟ ಮಾಡಿರುವುದು. ಅವರ ವಚನಗಳಲ್ಲಿ ಇವುಗಳು ಅಡಕವಾಗಿರುವುದನ್ನು ಕಾಣಬಹುದು. ಶಕುನ, ಜ್ಯೋತಿಷ್ಯವನ್ನು ನಂಬದಂತಹ ಶರಣರು ಕಾಯಕನಿಷ್ಠೆ, ಪ್ರಾಮಾಣಿಕತೆಗೆ ಹೆಚ್ಚು ಬೆಲೆ ಕೊಟ್ಟಂತಹವರು. ಶುಭ ಅಶುಭ, ರಾಹುಕಾಲ, ಗುಳಿಕ ಕಾಲಗಳನ್ನು ನಿರಾಕರಿಸಿದರು. ಒಂದೆಡೆ ಬಸವಣ್ಣನವರು ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಗಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕೆ ಇಂದಿನ ದಿನವೇ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ಎನ್ನುತ್ತಾರೆ. ಬಸವಣ್ಣನವರು ಹೇಳುತ್ತಾರೆ, ಪೂಜೆ ಮಾಡಲಿಕ್ಕೆ ಯಾವ ಸಮಯವಾದರೂ ಅದಕ್ಕೆ ಮುಹೂರ್ತವನ್ನು ನೋಡಬೇಕಾಗಿಲ್ಲ, ಜ್ಯೋತಿಷ್ಯವನ್ನ ಕೇಳಬೇಕಾಗಿಲ್ಲ ಎನ್ನುತ್ತಾರೆ. ಶರಣರಲ್ಲಿ ವಧು ವರರು ಒಬ್ಬರಿಗೊಬ್ಬರಿಗೆ ಇಷ್ಟವಾದರೆ ಅದೇ ಸಾಕು, ಅದೇ ಶುಭಲಗ್ನವೆಂದು, ರಾಶಿ ಕೂಟ ಗಣ ಎಲ್ಲವೂ ಸಂಬಂಧವಾಗಿದೆ ಎಂದು, ತಾರಾಬಲ ಚಂದ್ರಬಲಗಳನ್ನು ನೋಡುವ ಅವಶ್ಯವಿಲ್ಲವೆಂದು ತಿಳಿಸುವ ಮೂಲಕ ಅಣ್ಣ ಬಸವಣ್ಣನವರು ಸಹಸ್ರ ವರ್ಷಗಳ ಹಿಂದೆಯೇ ಇಂತಹ ನುಡಿಗಳನ್ನು ನುಡಿಯುವ ಮೂಲಕ ಮಾನಸಿಕ ಸಂಬಂಧವೇ ಮುಖ್ಯವೇ ಹೊರತು ಜ್ಯೋತಿಷ್ಯ ಸಂಬಂಧವಲ್ಲ ಎಂದು ನುಡಿದಿದ್ದಾರೆ. ಹಾಗೆಯೇ ಒಂದೆಡೆ ಹೇಳಿದ್ದಾರೆ, ಮಡಕೆ ದೈವ, ಮೊರದೈವ, ಬೀದಿಯ ಕಲ್ಲು ದೈವ, ಹಣಿಗೆ ದೈವ, ಬಿಲ್ಲ ನಾರಿ ದೈವ ಕಾಣಿರೋ, ಕೊಳಗ ದೈವ ಗಿಣ್ಣಿಲು ದೈವ ಕಾಣಿರೋ, ದೈವ ದೈವವೆಂದು ಕಾಲಿಡಲ್ಲಿ ಇಂಬಿಲ್ಲ, ದೈವನೊಬ್ಬನೇ ಕೂಡಲ ಸಂಗಮ ದೇವ ಎಂದು ಬಿಡುತ್ತಾರೆ. ಹೀಗೆ ಮನುಷ್ಯ ಮಡಕೆ, ಮೊರ, ಬೀದಿಯ ಕಲ್ಲು, ಕೊಳಗ, ಬಿಲ್ಲು, ಗಿಂಡಿ ಹೀಗೆ ಎಲ್ಲವನ್ನೂ ದೇವರೆಂದು ಪೂಜಿಸುತ್ತಾನೆ. ಇದು ಮೂಢನಂಬಿಕೆಯ ಫಲ ಎನ್ನುತ್ತಾರೆ. ಎಲ್ಲೆಡೆಯಲ್ಲೂ ದೇವರಿದ್ದಾನೆ ಎನ್ನುವ ಸರ್ವವ್ಯಾಪಕ ದೃಷ್ಟಿ ಅಂತರಂಗದಲ್ಲಿ ಅಳವಡಬೇಕೇ ಹೊರತು ವಸ್ತುಗಳಲ್ಲ ಎನ್ನುವುದು ಬಸವಣ್ಣನವರ ವಿಚಾರಧಾರೆಯಾಗಿದೆ. ಇದನ್ನು ಅರಿತು ವೈಚಾರಿಕತೆಯ ದೃಷ್ಟಿಯಿಂದ ಈ ಜಗತ್ತನ್ನು ನೋಡಿ ಮಾನವೀಯ ಸಂಬಂಧದ ನೆಲೆಯಲ್ಲಿ ಬದುಕಿದರೆ ವ್ಯಕ್ತಿಯ ಬದುಕು ಶ್ರೇಷ್ಠ ಬದುಕಾಗುತ್ತದೆ ಎನ್ನುತ್ತಾರೆ ಶರಣರು. ಶ್ರೇಷ್ಠ ವ್ಯಕ್ತಿತ್ವಕ್ಕೆ ಶ್ರೇಷ್ಠ ಚಿಂತನೆ ಬಹಳ ಮುಖ್ಯ. ಎಲ್ಲಿ ವಿಚಾರ ಉತ್ತಮವಾಗಿರುತ್ತದೋ ಹಾಗೂ ಮಾಡುವ ಕ್ರಿಯೆ ಉತ್ತಮ ಚಿಂತನೆಯಂತೆ ಇರುತ್ತದೋ ಅಲ್ಲಿ ವ್ಯಕ್ತಿಯ ವಿಕಾಸ ಸಾಧ್ಯ. ಕೇವಲ ವಿಚಾರವಿದ್ದು ಅದು ಆಚಾರದಲ್ಲಿ ಇಲ್ಲದಿದ್ದರೆ ವಿಚಾರಕ್ಕೆ ಬೆಲೆ ಇಲ್ಲದಂತಾಗುತ್ತದೆ. ಶರಣರು ಅರಿವು ಮತ್ತು ಆಚಾರಕ್ಕೆ ಹೆಚ್ಚು ಒತ್ತನ್ನು ನೀಡಿದರು. ಜ್ಞಾನದ ಜೊತೆಗೆ ಕ್ರಿಯೆಯ ಸಮಾಗಮವಾಗಬೇಕು ಎನ್ನುವುದು ಅವರ ನಿಲುವಾಗಿತ್ತು. ಆಗ ಮಾತ್ರ ವ್ಯಕ್ತಿಯ ಮೌಲ್ಯ ಹೆಚ್ಚುತ್ತದೆ ಎನ್ನುವುದು ಶರಣರ ಅಭಿಪ್ರಾಯವಾಗಿದೆ. ಶರಣರು ನುಡಿದಂತೆ ನಡೆದರು, ಬರೆದಂತೆ ಬದುಕಿದರು. ಹಾಗಾಗಿ ಇಂದಿಗೂ ಕೂಡ ಸ್ಮರಣೀಯರಾಗಿದ್ದಾರೆ, ಪೂಜನೀಯರಾಗಿದ್ದಾರೆ. ಮನುಷ್ಯನಲ್ಲಿ ಯಾವಾಗ ಆಸೆ ಹೆಚ್ಚುತ್ತದೋ, ಮೋಹ ಅತಿಯಾಗುತ್ತದೋ, ಆಗ ಅವನು ವಿಷಯ ಲಂಪಟನಾಗುತ್ತಾನೆ, ಆತನ ವ್ಯಕ್ತಿತ್ವ ಕುಸಿಯುತ್ತದೆ ಎನ್ನುತ್ತಾರೆ ಶರಣರು. ಒಂದೆಡೆ ಅಲ್ಲಮರು ಪಂಚೇಂದ್ರಿಯಗಳನ್ನು ಸರಿಯಾಗಿ ನಿಯಂತ್ರಿಸದಿದ್ದರೆ ವ್ಯಕ್ತಿತ್ವ ಹಾಳಾಗುತ್ತದೆ ಎನ್ನುತ್ತಾರೆ. ವಚನ ಹೀಗಿದೆ: ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯನ್ನು ಒಡೆಯುವವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಅದರಿಚ್ಛೆಯನ್ನರಿದು ಒಡೆಯದಿರ್ದಡೆ ಅದರಚ್ಚು ಮುರಿಯುತ್ತು ಕಾಣ ಗುಹೇಶ್ವರ ಎನ್ನುತ್ತಾರೆ. ಹೀಗೆ ಅಲ್ಲಮರು ಈ ದೇಹವನ್ನು ಒಂದು ತುಂಬಿದ ಬಂಡಿಗೆ ಹೋಲಿಸಿದ್ದಾರೆ. ಕಾಲುಗಳನ್ನು ಗಾಲಿಗಳೆಂದಿದ್ದಾರೆ. ಪಂಚೇಂದ್ರಿಯಗಳೇ ಬಂಡಿಯನ್ನು ಒಡೆಯುವವರು. ಅವುಗಳು ಒಂದಕ್ಕೊಂದು ಸಮನ್ವಯತೆಯಿಂದ ಕೂಡಿ ಗಾಡಿಯನ್ನು ಹೊಡೆಯದಿದ್ದರೆ ಆ ಗಾಡಿ ಹಾಳಾಗುತ್ತದೆ ಎನ್ನುತ್ತಾರೆ. ಹೌದು, ಈ ದೇಹದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಆಸೆ, ದ್ವೇಷ, ಅಸೂಯೆ ಹೀಗೆ ತುಂಬಿಕೊಂಡಿದೆ.
ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳು ಈ ಕಾಮ ಕ್ರೋಧಾದಿಗಳಿಗೆ ಸಹಕಾರ ನೀಡುತ್ತಾ ಸಾಗಿದರೆ ಈ ದೇಹ ತನ್ನ ನಿಜ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ ಎನ್ನುತ್ತಾರೆ ಅಲ್ಲಮರು. ಹಾಗಾಗಿ ಪಂಚೇಂದ್ರಿಯಗಳು ಪ್ರೀತಿ, ಪ್ರೇಮ, ಕರುಣೆ, ಕನಿಕರ, ದಯೆ, ಮಾನವೀಯತೆ ಇವುಗಳೆಡೆಗೆ ಸಾಗಿ ಕಾಮಕ್ರೋಧಾದಿಗಳನ್ನು ನಿಯಂತ್ರಿಸಿದರೆ ಆಗ ದೇಹ ಪರಮದೇಹವಾಗುತ್ತದೆ ಎನ್ನುತ್ತಾರೆ. ವ್ಯಕ್ತಿಯ ಮಾನಸಿಕ ಶಕ್ತಿ ಹೆಚ್ಚುತ್ತದೆ, ವ್ಯಕ್ತಿ ವಿಕಾಸ ಹೊಂದಿ ಬೆಳಕಾಗುತ್ತಾನೆ ಎನ್ನುತ್ತಾರೆ ಶರಣರು. ಮನುಷ್ಯ ಎಷ್ಟು ವರ್ಷ ಬದುಕಿದ್ದಾನೆ ಎನ್ನುವುದಕ್ಕೆ ಹೇಗೆ ಬದುಕಿದ ಎನ್ನುವುದು ಬಹಳ ಮುಖ್ಯ. ಯಾರಲ್ಲಿ ಒಳ್ಳೆಯ ವ್ಯಕ್ತಿತ್ವ ಇರುತ್ತದೋ ಅವರ ನಡೆ, ನುಡಿ, ಆಚಾರ, ವಿಚಾರ, ಅರಿವು, ಜ್ಞಾನ, ಕ್ರಿಯೆ ಇವು ಶುದ್ಧವಾಗಿರುತ್ತದೆ. ಶರಣರ ನುಡಿಗಳು ಪ್ರಸ್ತುತ ಸಮಾಜಕ್ಕೆ ದಾರಿದೀಪವಾಗಿದೆ. ಪ್ರತಿಯೊಬ್ಬರ ವ್ಯಕ್ತಿತ್ವ ನಿರ್ಮಾಣಕ್ಕೆ ಬೇಕಾದಂತಹ ಮೌಲ್ಯಯುತವಾದಂತಹ ಅನುಭಾವಿಕ ನುಡಿಗಳು ಶರಣರ ವಚನಗಳಲ್ಲಿ ಇದ್ದು, ವಚನ ಸಾಹಿತ್ಯವನ್ನು ಸೂಕ್ತ ರೀತಿಯಲ್ಲಿ ಭಕ್ತಿಯಿಂದ ಅಧ್ಯಯನ ಮಾಡಿದರೆ ಅಲ್ಲಿರುವಂತಹ ಮೌಲ್ವಿಕ ಮಾತುಗಳು ನಮ್ಮನ್ನು, ನಮ್ಮ ಗುಣಗಳನ್ನು ಬದಲಾವಣೆ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅವುಗಳನ್ನು ಅರಿತು ಆಚರಿಸಿದರೆ ಸಾಕು, ವ್ಯಕ್ತಿ ಶಕ್ತಿಯಾಗಬಹುದು. ಒಂದೆಡೆ ಶರಣ ದಾಸಿಮಯ್ಯನವರು ತಮ್ಮ ಒಂದು ವಚನದಲ್ಲಿ ಶರಣರ ನುಡಿಯ ಮೌಲ್ಯವನ್ನು ಎತ್ತಿ ಹಿಡಿದಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ, ಅವರು ಹೇಳುತ್ತಾರೆ: ಕರಿಯನಿತ್ತಡೆವಲ್ಲೆ, ಸಿರಿಯನ್ನಿತ್ತೆಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ ಇತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದ ಅರೆಗಳಿಗೆ ಇತ್ತೆಡೆ ನಿಮ್ಮನ್ನಿತ್ತೆ ಕಾಣ ರಾಮನಾಥ, ನಿಮ್ಮನ್ ಇತ್ತೆ ಕಾಣ ರಾಮನಾಥ ಎನ್ನುತ್ತಾರೆ. ಹೀಗೆ ದಾಸಿಮಯ್ಯನವರು ಆನೆಯನ್ನ ಕೊಟ್ಟರೂ ಬೇಡ, ಸಿರಿ ಸಂಪತ್ತನ್ನ ಕೊಟ್ಟರೂ ಬೇಡ, ರಾಜ್ಯವನ್ನ ಕೊಡುತ್ತೇನೆಂದರೂ ಬೇಡ ಎಂದು ಬಿಡುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಶರಣರ ನುಡಿಗಳನ್ನು ಕೊಟ್ಟರೆ ರಾಮನಾಥ ನಿನ್ನನ್ನೇ ಬೇಕಾದರೆ ಕೊಟ್ಟು ಬಿಡುತ್ತೇನೆ ಎಂದು ಬಿಡುತ್ತಾರೆ. ಎಂತಹ ಮಾತು! ಹೀಗೆ ಹೇಳುವ ಮೂಲಕ ಉತ್ತಮ ಮೌಲ್ಯಗಳನ್ನು ರೂಢಿಸಿಕೊಂಡಲ್ಲಿ ಅದು ನಮಗೆ ಪರಮಾತ್ಮನ ಸದ್ಗುಣಗಳನ್ನು ತಂದುಕೊಡುತ್ತದೆ. ಪರಮಾತ್ಮನಿಗೆ ಅದು ಸಮ. ಹಾಗಾಗಿ ನಾವು ಭಗವಂತನಿಂದ ನಾವು ದೂರ ಇದ್ದರೂ ಕೂಡ ಭಗವಂತ ನಮ್ಮನೊಡನೆ ಇರುತ್ತಾನೆ ಎನ್ನುವಂತಹ ವಿಚಾರವನ್ನು ದಾಸಿಮಯ್ಯನವರು ಸುಸ್ಪಷ್ಟವಾಗಿ ತಿಳಿಸಿರುವುದನ್ನು ವಚನ ಸಾಹಿತ್ಯದಲ್ಲಿ ನಾವು ಕಾಣಬಹುದು. ಹೀಗೆ ಶರಣರ ಮಾತುಗಳು ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸದ ಜೊತೆ ಜೊತೆಗೆ ಸಮಾಜದ ವಿಕಾಸವನ್ನು ಕೂಡ ಉಂಟು ಮಾಡುತ್ತವೆ. ಇಂತಹ ಶರಣರ ವಚನಗಳನ್ನು ಅರಿತು ಆಚರಿಸಿ ನಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಶರಣರ ಒಂದೊಂದು ನುಡಿಯೂ ಕೂಡ ನಮ್ಮ ಬಾಳನ್ನ, ನಮ್ಮ ಬದುಕನ್ನ, ನಮ್ಮ ಜೀವನವನ್ನ ವಿಕಾಸ ಮಾಡುತ್ತವೆ. ನಾವು ಬದುಕುವುದಾದಲ್ಲಿ ಶರಣರ ನುಡಿಗಳ ಜೊತೆಗೆ ಬದುಕಬೇಕು, ಶರಣರ ನಡೆಯೊಂದಿಗೆ ಬದುಕಬೇಕು, ಶರಣರ ನುಡಿಯೊಂದಿಗೆ ಬದುಕಬೇಕು. ಆಗ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಬದುಕು, ನಮ್ಮ ಭಾವನೆಗಳು ಶ್ರೇಷ್ಠವಾಗುತ್ತವೆ. ನಮ್ಮ ಚಿಂತನೆಗಳು ಶ್ರೇಷ್ಠ ಚಿಂತನೆಗಳಾಗುತ್ತದೆ. ಅಂತಹ ಬದುಕು ನಿಜವಾದ ಬದುಕಾಗುತ್ತದೆ. ಇಲ್ಲವಾದರೆ ಹುಟ್ಟಿ ಬದುಕು ವ್ಯರ್ಥವಾಗುತ್ತದೆ ಎನ್ನುತ್ತಾರೆ ಶರಣರು. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸಿಕೊಳ್ಳೋಣ ಎನ್ನುವ ಮೂಲಕ ಇಂದಿನ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.